Hi friends, welcome back to my channel. ನಾನು ನಿಮ್ಮ ಪ್ರೀತಿಯಾನು ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನೋಡಿ, ಇವತ್ತು ನಾನು ನಿಮಗೆ ಈಸಿಯಾಗಿರುವಂಥದ್ದು ಇನ್ನೊಂದು ಡಿಸೈನ್ ತೋರಿಸೋಣ ಅಂತ ತೊಗೊಂಬಂದಿದ್ದೀನಿ. ಇದು ಬಂದು ನೆಕ್ ಡಿಸೈನು, ಓಕೆನಾ? ಈಗ ನಾನಿಲ್ಲಿ ಆಲ್ರೆಡಿ ನಿಮಗೆ ಒಂದು ಸ್ಯಾಟಿನ್ ಸ್ಟಿಚ್ಚು ಸ್ವಲ್ಪ ಗ್ಯಾಪ್ ಬಿಟ್ಬಿಟ್ಟು ಬಾಲ್ ಚೈನು, ಸ್ಟೋನ್ ಚೈನು ಎಲ್ಲನೂ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಈಗ ನಾನು ನಿಮಗೆ ಇಲ್ಲಿ ಕರು ಶೇಪ್ ಬರುವಂಥದ್ದು ಹಾಫ್ ಸರ್ಕಲ್ನ ನಾನು ಹಾಕ್ತಾ ಇದ್ದೀನಿ ನೋಡಿ. ಮೊನ್ನೆ ನಾನು ಬಿಗಿನರ್ಸ್ಗೆಲ್ಲ ಇದನ್ನು ಕಲೀರಿ ಅಂತ ಅಂದ್ಬಿಟ್ಟು ಈ ಸ್ಟಿಚಸ್ನ ಹಾಕೋದನ್ನ ನಾನು ತೋರಿಸ್ಕೊಟ್ಟಿದ್ದೆ. ಅದೇ ಸೇಮ್ ಸ್ಟಿಚಸ್ ಇದು ನೋಡಿ. ಅದಾದಮೇಲೆ ಇದು ವಿ ಶೇಪ್ ಬರೋ ಥರ ಒಳಗಡೆ ಎಲ್ಲ ನಾನು ತುಂಬಿಸ್ತಾ ಇದ್ದೀನಿ. ನಾನೀಗ ಏನು ಆ ಕರು ಶೇಪ್ ಹಾಕಿದ್ದೀನಲ್ಲ ಫ್ರೆಂಡ್ಸ್, ಅದು ಬಂದುಬಿಟ್ಟು ನಿಮಗೆ ಸಿಲ್ಕ್ ಥ್ರೆಡ್ಡು, ಓಕೆನಾ? ಗೋಲ್ಡ್ ಕಲರು ಅಲ್ಲ, ಸಾರಿ, ಗೋಲ್ಡ್ ಕಲರು ಜರಿ ಥ್ರೆಡ್ಡು. ಇದು ಬಂದುಬಿಟ್ಟು ಇವಾಗ ನಾನು ಒಳಗಡೆ ವಿ ಶೇಪ್ ಹಾಕ್ತಿದ್ದೀನಲ್ಲ, ಇದು ಬಂದುಬಿಟ್ಟು ಸಿಲ್ಕ್ ಥ್ರೆಡ್ಡು. ಇದು ಗೋಲ್ಡ್ ಥರನೇ ಇದೆ, ಆದರೆ ಗೋಲ್ಡ್ ಅಲ್ಲ ಇದು, ಸ್ವಲ್ಪ ಮೆಂತ್ಯ ಕಲರ್ ಬರುತ್ತೆ. ಆ ಥರ ಥ್ರೆಡ್ಡಲ್ಲಿ ಬ್ಲೌಸ್ ಪೀಸ್ ಯಾವ ಕಲರ್ ಇತ್ತು ಅದೇ ಕಲರ್ ಥ್ರೆಡ್ಡಿಂದನೇ ತುಂಬಿಸ್ತಾ ಇರೋದು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಇದು ಡಿಸೈನ್ಸ್ ಎಲ್ಲ. ಅವರೇ ಈ ಡಿಸೈನ್ನ ಸೆಲೆಕ್ಟ್ ಮಾಡಿದರು, ನಾನು ಕಳಿಸಿದ್ದೆ ಅವರಿಗೆ. ಇದು ಬಂದುಬಿಟ್ಟು ಉಪನಗರದಿಂದ, ಉಪನಗರ ಹತ್ರ ಶಿರ್ಕೆ ಅಂತ ಯಾವುದೋ ಬರುತ್ತೆ ಏರಿಯಾ, ಅಲ್ಲಿಂದ ನನಗಿದು ಕಳಿಸಿದ್ರು ಬ್ಲೌಸು. ಇದು ನನಗೆ ವರ್ಕ್ ಹಾಕ್ಕೊಡಿ ಅಂತ ಅಂದ್ಬಿಟ್ಟು. ಇದು ಅಷ್ಟೇ, ಬರೀ ವರ್ಕ್ ಅಷ್ಟೇ ನನಗೆ, ಇದು ಸ್ಟಿಚಿಂಗ್ ಕೂಡ ಇಲ್ಲ ನನಗೆ, ಬರೀ ವರ್ಕ್ ಅಷ್ಟೇ ಹಾಕಕ್ಕೆ ಹೇಳಿದ್ದಾರೆ, ಸ್ಟಿಚಿಂಗ್ ಅವರೇ ಮಾಡ್ಕೊತಾರಂತೆ. ಹಾಗಾಗಿ ನೋಡಿ, ಈಗ ನಾನು ಅಷ್ಟು ಮಾಡಿದ ಮೇಲೆ ಅಲ್ಲಿ ಏನು ಗ್ಯಾಪ್ ಕೊಟ್ಟಿದ್ನಲ್ಲ, ಆ ಗ್ಯಾಪಲ್ಲಿ ನಾನು ಏನಂತೀರಿ, ರೈಸ್ ಸ್ಟಿಚ್ ಮಾಡ್ತಾಯಿದ್ದೀನಿ. ಇದನ್ನು ರೈಸ್ ಸ್ಟಿಚ್ ಅಂತಲೂ ಕರೀತಾರೆ, ಹಿಂದಿಯಲ್ಲಾದರೆ ಚಾವಲ್ ಸ್ಟಿಚ್ ಅಂತ ಕರೀತಾರೆ, ಓಕೆನಾ? ಈ ಥರ ಅಡ್ಡ ಅಡ್ಡ ಇಟ್ಕೊಂಡು ಸ್ವಲ್ಪ ಗ್ಯಾಪ್ ಬಿಟ್ಟು ಗ್ಯಾಪ್ ಬಿಟ್ಟು ಈ ಥರ ಚಿಕ್ಕ ಚಿಕ್ಕದಾಗಿ ಒಂದೊಂದು ನೀಡ್ಲು ಬರೋಷ್ಟನ್ನೇ ನಾವು ಹಾಕ್ಕೊಂಡು ಬಂದರೆ ಈ ಒಂದು ರೈಸ್ ಸ್ಟಿಚ್ ಅಂತ ಅಂದ್ಬಿಟ್ಟು ಕ್ರಿಯೇಟ್ ಆಗುತ್ತೆ. ಇದನ್ನು ಅಷ್ಟೇ ಫ್ರೆಂಡ್ಸ್, ನೀವು ಈ ಥರದ್ದೆಲ್ಲ ಮಾಡೋದು ಕಲೀರಿ. ನಾನು ಇದನ್ನು ತೋರಿಸ್ಕೊಡ್ತೀನಿ ನಿಮಗೆ ಬಿಗಿನರ್ಸ್ಗೆ ಯಾವ ರೀತಿ ಮಾಡಬೇಕು ಅಂತ ಅಂದ್ಬಿಟ್ಟು. ತುಂಬ ಈಸಿ ಇದು ಮಾಡೋದು. ಇವಾಗ ಕೆಲವೊಬ್ಬರು ನಮಗೆ ಏನು ಸ್ಟೋನ್ ಚೈನ್ ಅದು ಇದು ಬೇಡ ಅಂತ ಅಂದ್ರೂ ನಾವು ಇದನ್ನೆಲ್ಲ ಮಿಡಲಲ್ಲಿ ಆ್ಯಡ್ ಮಾಡಿಕೊಂಡು ಯಾವ್ದಾದ್ರು ಒಂದು ಡಿಸೈನ್ನೇ ಕ್ರಿಯೇಟ್ ಮಾಡ್ಬೋದು ಅಲ್ವಾ? ಹಾಗಾಗಿ ಈ ಥರದ್ದೆಲ್ಲ ಕಲೀರಿ ನೀವು. ನೋಡಿ, ಈಗ ನಾನೇನು ಮಾಡ್ತಿದ್ದೀನಿ, ಸೆಂಟ್ರಲ್ ಗ್ಯಾಪ್ ಬಿಟ್ಬಿಟ್ಟು ಸೈಡ್ಸಲ್ಲಿ ಲೀಫ್ ಹಾಕಿ ಮಧ್ಯದಲ್ಲಿ ನೋಡಿ ಲೀಫ್ ಥರನೇ ಮಾಡಿ, ಆದರೆ ಸೆಂಟ್ರಲ್ ಗ್ಯಾಪ್ ಬಿಟ್ಟಿದ್ದೀನಿ ನೋಡಿ. ಈ ಥರ ತುಂಬಿಸ್ಕೊಳ್ಳಿ ನೀವು. ಈ ಥರ ಮಾಡಿಕೊಂಡ್ರೆ ಮಧ್ಯದಲ್ಲಿ ಅದು ಬೇರೆ ಕಲರಲ್ಲಿ ಫಿಲ್ ಮಾಡಿದಾಗ ಒಂಥರ ಹ್ಯಾಂಡ್ ವರ್ಕ್ ಥರ ಲುಕ್ ಬರುತ್ತೆ ಇದು. ಮಧ್ಯದಲ್ಲಿ ನಾವು ಗೋಲ್ಡ್ ಕಲರ್ ಥ್ರೆಡ್ಡಿಂದ ಫಿಲ್ ಮಾಡ್ಕೊತೀವಲ್ಲ, ಆಗ ನಿಮಗೆ ಇದು ಸೇಮ್ ಹ್ಯಾಂಡ್ ವರ್ಕಲ್ಲಿ ಮಾಡಿಸಿರ್ಬೋದು ಡಿಸೈನು, ಎಂಬ್ರಾಯ್ಡರಿ ವರ್ಕ್ ಅಲ್ಲ ಅಂತಲೇ ಅನಿಸುತ್ತೆ, ಒಂಥರ ಚೆನ್ನಾಗಿ ಕಾಣುತ್ತೆ ಲುಕ್ ಇದು. ಹಾಗಾಗಿ ಸರಿ ಅವರು ಇದೇ ಥರನೇ ಇರಲಿ ಡಿಸೈನ್ ನನಗೆ ಅಂತ ಅಂದ್ಬಿಟ್ಟು ಹೇಳಿದ್ರಲ್ವ, ಹಾಗಾಗಿ ನಾನು ಇದೇ ಡಿಸೈನ್ ಮಾಡಿಕೊಟ್ಟಿದ್ದೀನಿ. ಮತ್ತು ಎಲ್ಲರೂ ಸ್ವಲ್ಪ ಕೇರ್ಫುಲ್ ಆಗಿರಿ ಫ್ರೆಂಡ್ಸ್, ಯಾರೇ ಆದರೂ. ಯಾಕೆಂದರೆ ಬೆಂಗಳೂರಲ್ಲಿ ಆಲ್ಮೋಸ್ಟ್ ಎಲ್ಲ ಡೆಂಗಿ ಜ್ವರ ಅಂತ ಹೇಳ್ತಾ ಇದ್ದಾರೆ. ಈಗ ಎಲ್ಲ ಕಡೆ ಸೊಳ್ಳೆಗಳು ಜಾಸ್ತಿ. ಯಾಕೆ ಅಂತಂದರೆ ಈಗ ಮಳೆ ಬೇರೆ, ಇದು ಕ್ಲೈಮೇಟ್ ಏನು ಚೇಂಜ್ ಆಗಿದೆ ಅಲ್ಲ, ಹಾಗಾಗಿ ಡೆಂಗಿ ಜ್ವರ ಅಂತೇಳಿ ನಮಗೂ ಎಲ್ಲ ಭಯ ಇದೆ. ಯಾಕಂದರೆ ಈ ಕಡೆ ಏರಿಯಾಗಳಲ್ಲೂ ಸ್ವಲ್ಪ ಸೊಳ್ಳೆ ಇದೆ ಅಲ್ವಾ, ಹಾಗಾಗಿ ಅದು ಡೈಲಿ ಡೈಲಿ ನ್ಯೂಸ್ಗಳಲ್ಲೂ ತೋರಿಸ್ತಾ ಇದ್ದಾರೆ. ಆದರೂ ನಮ್ಮ ನಾವು ಎಷ್ಟು ಕೇರ್ಫುಲ್ ಆಗಿರ್ತೀವಿ ಅಷ್ಟು ಒಳ್ಳೆಯದೇ ಅಲ್ಲ. ಸೊ ಸೊಳ್ಳೆಯಿಂದ ಎಷ್ಟು ನೀವು ಸ್ವಲ್ಪ ಹುಷಾರಾಗಿರಬೇಕು. ಆ ಥರ ನಿಮ್ಮ ಏನು ಇದನ್ನ ಆರೋಗ್ಯ ಕಾಪಾಡ್ಕೊಳ್ಳೋಕೆ ಏನೆಲ್ಲ ಬೇಕೋ ಅದೆಲ್ಲ ಸಿದ್ಧತೆಗಳನ್ನ ಮಾಡಿಕೊಂಡು ಹುಷಾರಾಗಿ ನಿಮ್ಮ ಆರೋಗ್ಯ ಕಾಪಾಡ್ಕೊಳ್ಳಿ, ಆಯಿತಾ? ಎಲ್ಲರೂ ಯಾಕಂದರೆ ಬ್ಯುಸಿ ಲೈಫಲ್ಲಿ ಇರ್ತೀವಿ, ಎಲ್ಲರೂ ಕೆಲಸ ಕಾರ್ಯ ಅಂದ್ಕೊಂಡು. ಹಾಗಾಗಿ ಏನೇ ನಾವು ಕೆಲಸದಲ್ಲಿ ಬ್ಯುಸಿ ಇದ್ದರೂ ನಮ್ಮ ಆರೋಗ್ಯದ ಕಡೆ ನಾವು ಗಮನ ಕೊಡಲೇಬೇಕಾಗುತ್ತಲ್ಲ. ಯಾಕೆಂದರೆ ನಮ್ಮ ಆರೋಗ್ಯನೇ ಮು ಮೇಯ್ನ್, ನಮಗೆ ಮುಖ್ಯವಾಗಿ ಬೇಕಾಗಿರೋದೇ ನಮ್ಮ ಆರೋಗ್ಯ. ಆರೋಗ್ಯ ಚೆನ್ನಾಗಿದ್ದರೆ ನಾವು ಏನು ಬೇಕಾದರೂ ಮಾಡ್ಬೋದು, ಓಕೆನಾ? ಸೊಳ್ಳೆಗಳಿಂದ ಹೇಗೆ ನಾವು ಹುಷಾರಾಗಿರ್ಬೋದು, ಏನು ಸೊಳ್ಳೆಗಳು ಬತ್ತಿ ಹಚ್ಚೋದು, ಇಲ್ಲ ಸೊಳ್ಳೆ ಪರದೆ ಹಾಕ್ಕೊಳ್ಳೋದು, ಏನಾದರೂ ಈ ಥರದ್ದೆಲ್ಲ ಮಾಡ್ಬೋದು. ನೋಡಿ ಈಗ ನಾನು ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದೀನಿ ಅಂತ. ಪುಟ್ ಪುಟ್ಟದಾಗಿ ಲೀಫ್ ಹಾಕ್ಕೊಳ್ಳಿ ಫ್ರೆಂಡ್ಸ್. ಆ ಸೆಂಟ್ರಲ್ಲಿ ಎರಡೇ ಲೀಫು, ಮಧ್ಯದಲ್ಲಿ ನಾವು ಏನು ಒಂದು ಲೀಫ್ನ ಹಾಕ್ಬಿಡ್ತಿದ್ವಲ್ಲ ದೊಡ್ಡದಾಗಿ, ಅದ್ರ ಬದಲಿಗೆ ಇದನ್ನು ಸ್ವಲ್ಪ ಗ್ಯಾಪ್ ಬಿಟ್ಬಿಟ್ಟು ಹಾಕ್ಕೊಂಡು ಆಮೇಲೆ ನಾನು ಏನು ಮೇಲ್ಗಡೆ ಅಲ್ಲಿ ಇದು ತೋರಿಸಿದ್ನಲ್ಲ ನಿಮಗೆ ರೈಸ್ ಸ್ಟಿಚ್ ಅಂತ ಅಂದ್ಬಿಟ್ಟು, ಅದೇ ಥರನೇ ಇದನ್ನು ಅಡ್ಡ ಇಟ್ಕೊಂಡು ಹಾಕ್ಕೊಂಬಂದಾಗ ನಿಮಗೆ ಒಂದು ಹ್ಯಾಂಡ್ ವರ್ಕ್ ಥರನೇ ಒಂದು ಸ್ಟಿಚ್ ಕ್ರಿಯೇಟ್ ಆಗುತ್ತೆ. ತುಂಬ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್ ಆ ಥರ ಹಾಕೋದ್ರಿಂದ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಆದಷ್ಟು ವೀಡಿಯೋಸ್ನ ಎಲ್ಲರೂ ಫುಲ್ ನೋಡಿ ಫ್ರೆಂಡ್ಸ್. ಫುಲ್ ನೋಡೋದ್ರಿಂದ ನಿಮಗೆ ಇನ್ಫಾರ್ಮೇಷನ್ ಇರುತ್ತೆ, ನಿಮಗೆ ಗೊತ್ತಾಗುತ್ತೆ. ನೋಡಿ ನೀವು ಹೇಳ್ತಿರಲ್ಲ ಮಿಷಿನಲ್ಲಿ ಕೆಲವೊಂದು ಟೈಮ್ ನಮಗೆ ಸ್ಟಿಚ್ಚೇ ಚೆನ್ನಾಗಿ ಬರಲ್ಲ, ಬಾಬಿನ್ ಥ್ರೆಡ್ ಕಟ್ಟಾಗುತ್ತೆ ಅಂತ. ನೋಡಿ ನನ್ನ ಮಿಷಿನಲ್ಲೂ ಅದು ಪ್ರಾಬ್ಲಮ್ ಆಗಿದೆ, ಆಗುತ್ತೆ ಅದು. ಆವಾಗ ನಾವೇನು ಮಾಡಬೇಕು ಅಂದರೆ ಥ್ರೆಡ್ ಎಲ್ಲಾದರೂ ಸಿಕ್ಕಾಕೊಂಡ್ಬಿಟ್ಟಿರುತ್ತೆ, ಆ ಟೈಮಲ್ಲಿ ನಾವು ಅದನ್ನು ಸ್ವಲ್ಪ ಲೂಸ್ ಮಾಡ್ಕೋಬೇಕು. ಆ ಥ್ರೆಡ್ ಎಲ್ಲಿ ತಗ್ಲಾಕೊಂಡ್ಬಿಟ್ಟಿದೆ, ಎಲ್ಲಾದರೂ ಸುತ್ಕೊಂಡ್ಬಿಟ್ಟಿರುತ್ತೆ, ಅದನ್ನು ತೆಗೆದು ಸರಿ ಮಾಡ್ಕೋಬೇಕಾಗತ್ತೆ. ತುಂಬ ಟೈಟ್ ಇದ್ರೂ ಥ್ರೆಡ್ಡು ಆ ಥರ ಬಾಬಿನ್ ನೀಡ್ಲದು ಬಾಬಿನಲ್ಲಿ ಹಾಕಿರೋ ಥ್ರೆಡ್ಡು ಮೇಲ್ಗಡೆ ಕಾಣೋಕ್ಕೆ ಶುರು ಆಗುತ್ತೆ. ಹಾಗಾಗಿ ಫ್ರೀಯಾಗಿ ಬರಬೇಕು ಥ್ರೆಡ್ಡು ಅಂತ ಹೇಳೋದು. ನೋಡಿ ಇವಾಗ ನಾನು ಈಗ ನಿಮಗೆ ಗೋಲ್ಡ್ ಕಲರ್ ಥ್ರೆಡ್ಡಿಂದ ನಿಮಗೆ ಇದನ್ನು ಫಿಲ್ ಮಾಡ್ತಾ ಇದ್ದೀನಿ. ಏನು ಫಿಲ್ ಮಾಡೋದು ಅಂತಂದರೆ ಫುಲ್ಲು ಎಲ್ಲ ತುಂಬಿಸೋದು ಅಂತಲ್ಲ, ಇದು ಬಂದ್ಬಿಟ್ಟು ನಾನು ಏನು ಅಲ್ಲಿ ರೈಸ್ ಸ್ಟಿಚ್ ಮಾಡಿದ್ನಲ್ಲ ಅದೇ ಥರನೇ ಇದು ರೈಸ್ ಸ್ಟಿಚ್ ಥರನೇ ಒಂದು ಸ್ಟಿಚ್ ಅಷ್ಟೇ ಚಿಕ್ಕದಾಗಿ ಮಾಡ್ಕೊಳ್ಳೋವಂಥದ್ದು. ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂತ. ನೀವು ಎಲ್ಲರೂ ಆದಷ್ಟು ಈ ಡಿಸೈನ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ನೋಡಿ ಈಗ ಬಟನ್ ಸ್ಟಿಚ್ ಹಾಕ್ತಾ ಇದ್ದೀನಿ ನಾನಿಲ್ಲಿ. ನಿಮಗೆ ಇನ್ನು ಈ ಡಿಸೈನ್ನ ನಾನು ತೋರಿಸ್ಕೊಟ್ಟಿಲ್ಲ, ಬಟನ್ ಸ್ಟಿಚ್ ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು ಹೇಳ್ಕೊಟ್ಟಿಲ್ಲ. ನೋಡೋಣ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಆದಷ್ಟು ನಿಮಗೆ ಈ ರೈಸ್ ಸ್ಟಿಚ್ಚು ಮತ್ತು ಬಟನ್ ಸ್ಟಿಚ್ಚು ಇದನ್ನೆಲ್ಲ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಒಂದು ವೀಡಿಯೋ ಅಪ್ಲೋಡ್ ಮಾಡ್ತೀನಿ, ಆಯಿತಾ? ಅಲ್ಲಿವರೆಗೂ ನೀವು ನಾನು ಮೊನ್ನೆ ಹಾಕಿದ ವೀಡಿಯೋದ್ರಲ್ಲಿ ಪ್ರಾಕ್ಟೀಸ್ ಮಾಡ್ತಾಯಿರಿ ಚೆನ್ನಾಗಿ. ನಾನು ನೆಕ್ಸ್ಟು ಆ ವೀಡಿಯೋ ಅಪ್ಲೋಡ್ ಮಾಡ್ತೀನಿ, ಸರಿನಾ? ಮತ್ತು ಯಾರಾದರೂ ವರ್ಕ್ ಹಾಕಿಸ್ಕೋಬೇಕು ಅನ್ನೋರಿದ್ದರೆ, ಸ್ಟಿಚ್ ಮಾಡಿಸ್ಕೋಬೇಕು ಅಂತ ಅನ್ನೋರಿದ್ದರೆ ಕಾಲಾದರೂ ಮಾಡಿ, ವಾಟ್ಸಪ್ ಆದರೂ ಮಾಡಿ. ನನ್ನ ನಂಬರ್ ಡಿಸ್ಪ್ಲೇ ಆಗ್ತಿರುತ್ತೆ ಸ್ಕ್ರೀನ್ ಮೇಲೆ, ಓಕೆನಾ? ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅವರೆಲ್ಲ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay, bye bye, thank you for watching.